ಅಷ್ಟೇ.
ಪ್ರಕಾಶ್ ಎಲ್ಲಿ ನಿಮ್ಮ ಹೆಸರು?
ಹಾಂ, ಪ್ರಕಾಶ್ ಸರ್.
ಸರ್.
ಹ್ಞೂ.
ಪಾಲಭಾವಿ ಗ್ರಾಮದಲ್ಲಿ ನಿಧಿ ಸಿಕ್ಕಂತ ಒಂದು ಮಾಹಿತಿ ಇತ್ತು ಸರ್.
ಪಾಲ್ವಾಯಿ ಗ್ರಾಮದಲ್ಲಿ
ತಾವು ಘಟನಾ ಸ್ಥಳಕ್ಕೆ ಬಂದಿರಿ, ತಾವು ಏನು ಹೇಳ್ತೀರಿ ಸರ್?
ಈ ನಮಗೆ ಪ್ರಕಾಶ್ ನಿಂಗುನವ್ರು ಅಂತೇಳಿ ಒಬ್ಬರು ಇವತ್ತು ಕಾಲ್ ಮಾಡಿದ್ರು. ರವಿವಾರ ದಿವಸ ಅವರು ಒಡ್ಡ ತೆಗೆದು ಹಾಕಬೇಕಾದ್ರೆ
ಯುವರಾಜ್
ಅವರು ಇವರು ಅವ್ರ ಅಂತಂಬ್ರು ಏನೋ ಡಿಸ್ಪ್ಯೂಟೆಡ್ ಒಡ್ಡದು ಅದನ್ನ ತೆಗೆದು ಹಾಕಿದ್ರಂತ ರವಿವಾರ. ಅವರು ಮಂಗಳವಾರ ದಿವಸ ರಾತ್ರಿ ಅವ್ರಿಗೇನೋ ನಿಧಿ ಸಿಕ್ಕಿದೆ ಅಂತೇಳಿ ಅವ್ರ ಅಂತಂಬ್ರು ಹೇಳಿದ್ರಂತ ಅವ್ರು ಹೇಳಿದ್ರು ಇವತ್ತು ಕಾಲ್ ಮಾಡಿ. ಈ ಬಂದಾಗ ಕೂಡ ಅದನ್ನೇ ಹೇಳಿದ್ರು ಅವರು. ಇಲ್ಲಿ ಸ ಏನು ಸಾರ್ವಜನಿಕರಿದ್ದಾರೆ ಅವ್ರನ್ನ ಕೂಡ ನಾವಿಲ್ಲಿ ಎನ್ಕ್ವೈರಿ ಮಾಡಲಾಗಿ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಕೆಲವೊಬ್ಬರು ಸಣ್ಣ ಹುಡುಗ ಇನ್ನೊಂದು ಮಗು ಇತ್ತದು ಒಂದು ದೊಡ್ಡದೊಂದು ಇಷ್ಟು ಸೈಜ್ ಹೇಳ್ತದೆ. ಇನ್ನೊಬ್ರು ಯಾರು ಹೆಣ್ಮಕ್ಳಿದ್ರು ಅವರು ಸ್ವಲ್ಪ ಸಣ್ಣ ಇಷ್ಟ ಇತ್ತಂತ ಏನೋ ಕರೀದೇನೋ ನೋಡಿದ್ರು ಅಂತ ಹೇಳ್ತಾರೆ ಅವರು. ಬಟ್ ಎಕ್ಸಾಕ್ಟ್ ಏನಂತ ಹೇಳಿ ಗೊತ್ತಿಲ್ಲ, ಹೇಳಿಲ್ಲ ಅವರು.
ರಾಜನ್ ಸರ್, ಏನು ಸರ್?
ಅದಕ್ಕೆ ನಾವೀಗ ನಾನು ಪಿ ಎಸ್ ಐ ಅವರು ಬಂದಿದ್ದಾರೆ. ಈಗ ನೋಡಿ ಸ್ಪಾಟ್ ಇನ್ಸ್ಪೆಕ್ಷನ್ ಅಂತೂ ಮಾಡಿದೆ. ಇನ್ನು ಮುಂದೆ ಏನು ಕ್ರಮ ಜರುಗಿಸ್ಬೇಕು ಆರ್ಕಿಯಾಲಜಿದವ್ರಿಗೆ ತಿಳಿಸಿ ಮುಂದೆ ಏನು ಕ್ರಮ ತಗೋ ತಗೋತೀವಿ.
ಈಗ ನಿಧಿ ನಿಧಿ ಐತೆ ಅಂತ ಹೇಳಿದ ಹುಡುಗರಿಗೆ ಏನಾರು ರಕ್ಷಣೆ ಸರ್?
ಸರ್, ಹುಡುಗ
ಅವ್ರ ಅವ್ರ ಮ್ಯಾಗ ಏನಾದ್ರು ಮಾಡ್ತಾರ ಅಂತ
ಇಲ್ಲ, ಅವ್ರ ಮ್ಯಾಗ ಏನು ಮಾಡ್ತಾರೆ, ಯಾರು ಏನು ಮಾ ಇದು ಮಾಡೋದು?
ಈಗ ಹೇಳತ್ತಿದಾರ, ಈಗ ಹೇಳಕತ್ತಾರ.
ಪಿ ಎಸ್ ಅವರು ಅದಾರೆ, ನೀವು ಹಂಗೆ ಏನಾರ ಆಯ್ತಂದ್ರೆ ಅವ್ರಿಗೆ ಯಾರು ಆ ಹುಡುಗನಿಗೆ ರಕ್ಷಣೆ ಕೊಡೋದು ಇದು ಮಾಡ್ಬೇಕು.
ಸರ ಹುಡುಗ ಏನೋ ಹಂಡೆ ಬಿತ್ತು ಅಂತಂದಂತ ಹೇಳ್ತಾ ಇದ್ದ ಅವನು.
ಈ ಹಿಂದೆ.
ಹಾಂ
ಆಮೇಲೆ ಆ ಹೆಣ್ಮಗಳು ಏನೋ ಕರಿದ್ ಬಿತ್ತು ಅಂತ ಮಾತ್ರ ಹೇಳ್ತಿದ್ರು.
ಹಾಂ ಹೌದು.
ಅದಕ್ಕೆ ಏನು ಹೇಳ್ತಾರೆ?
ಯಾಕೆ ಒಂದಕ್ಕೊಂದು ಕೋರಿಲೇಟ್ ಇಲ್ಲ. ಹುಡುಗೊಂದು ಬೇರೆ ಹೇಳ್ತಾ ಇದ್ದಾನೆ, ಹೆಣ್ಮಗಳು ಇನ್ನೊಬ್ರು ಯಾರೋ ಮತ್ತು ಅವ್ರು ಕೂಡ ಇದ್ರು, ಅವರು ಒಂದು ಬೇರೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎರಡೂ ಸೇಮ್ ಇಲ್ಲ.
ಇವ್ರು ಇವ್ರು ಸೀಮೆ ಸೀಮೆ ಗಲಾಟೆ ಅದು ಏನೈತ್ರಿ ಸರ್?
ಅವರ ಅವ್ರ ಅಂತಂಬ್ರ ಜಗಳ ಅಂತ ಹೇಳ್ತಾರೆ ಇಲ್ಲಿ ಜನ ಹೇಳ್ತಾರೆ ಕೆಲವೊಬ್ರು ಇಲ್ಲಿ ಅಂತಂಬ್ರ ಜಗಳ
ಯಾಕಂದ್ರೆ ಸರ್ ಲಕ್ಕುಂಡಿಯಲ್ಲಿ ಸಿಕ್ಕಿದ ಅದನ್ನ ಆರೋಪ ಇವ್ರು ಮಾಡಕತ್ತಿದ್ರಂದ್ರೆ ಇಲ್ಲಿ ಸುಮ್ಮ
ಇಲ್ಲಿ ಇಲ್ಲೇನು ಜಗಳ ಅಂತಂಬ್ರ ಜಗಳ ಅಂತ ಹೇಳ್ತಾ ಇದ್ದಾರೆ ಲೋಕಲ್ ಇಲ್ಲಿ ಜನನೂ ಹೇಳಿದಾರೆ.
ಈಗ ಒಂದು ಹವಾ ಇದ್ದಿತ್ರಲ್ಲ ಲಕ್ಕುಂಡ್ಯಾಗ ಸಿಕ್ಕಿದ್ರಿ, ಅದನ್ನೇ ಎಬ್ಬಿಸ್ಬೇಕಂತೇಳಿ ಏನಾರು ಮಾಡಕತ್ತಿದ್ರ?
ಹಾಂ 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 ಇಲ್ಲ, ಆ ಥರ ನಮಗೂ ಗೊತ್ತಿಲ್ಲ. ಈಗ ಎನ್ಕ್ವೈರಿ ಮಾಡಿದಾಗ ಗೊತ್ತು. ಇವ್ರೊಂದು ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ವಿ ನಾವು.
ತನಿಖೆ ನಡೆಸ್ತೀರಿ ಸರ್?
ತನಿಖೆ ಮಾಡಿಸ್ತೀವಿ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರಿಗೆ ತಿಳಿಸಿ ತನಿಖೆಯನ್ನು ಮಾಡ್ತೀವಿ.
ಹಾಂ. ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಚಿದಾನಂದ.
ಜೋರ್ಲೆ ಮಾತಾಡ್ರಿ.
ಚಿದಾನಂದ.
ಅಡ್ಡ ಹೆಸರು ರೀ?
ನಿಂಗ್ನೂರ್.
ತಮ್ಮನ ಹೆಸರು ರೀ?
ಗುಂಡಪ್ಪ.
ಏನಾಗೈತ್ರಿ ಇಲ್ಲಿ ನಿಧಿ ಸಿಕ್ಕೈತಿ ಅಂತೇಳಿ ಆರೋಪ ಐತ್ರಲ್ಲ ಅದು?
ಅಲ್ರಿ, ಹೊಲದಾಗ ಒಂದು ಒಡ್ಡೈತ್ರಿ.
ಯಾವ ಹೊಲ ಹೆಸರೇನು ರೀ?
ಅಲ್ಲಿ ಈಗ ಹೋಗಿ ಬರ್ತಾರಲ್ಲ ಮೂವತ್ತಾರು ಸರ್ವೆ ನಂಬರ್ದಾಗ.
ಹಾಂ.
ಈಗ ಹೋಗಿ ಬಂದಿರ್ಲ ಅಲ್ಲಿ ಅದ ಆ, ಇದಾತ್ರಿ, ಮೋಸನಿ ಆತ.
ಹ್ಞೂ. ಅದು ಯಾರ ಜಮೀನು ಯಾರದ್ರಿ?
ಆ ನಮ್ದ ರೀ, ಅವ್ರದ.
ಜಮೀನು ಯಾರದ್ರ? ಹಾಂ ಹಾಂ.
ಅವ್ರ ಕೆಳಗ ಮ್ಯಾಲ ನಾವ. ಆ ಜಮೀನ್ಗೆ ಏನಾತ್ರಿ, ಒಂದು ಎರಡು ಫುಟ್ ನೆಲ ಮ್ಯಾಲ ಹೋತ್. ಮ್ಯಾಲ ಹೋಗೋಣ ನಾವೇನ್ ಮಾಡಿದ್ವಿ, ಅದನ್ನ ಮಣ್ಣು ತಕ್ಕೊಂಡೆ ಆ, ಈ ಕಡೆ ತಂದು ಸುರ್ಕೊಂಡ್ವಿ. ಆ ಮಣ್ಣು ನೀವ್ ಯಾಕೆ ತಕ್ಕೊಂದ್ರಿ?
ಹ್ಞೂ.
ನಮಗ್ ಬಂದೈತಿ. ನಾವು ಮಣ್ಣು ತಕ್ಕೊಂದ್ರಿ, ನಮ್ಮ ಹೋಗ್ಯಾರ ಅವ್ರ ನೆಲ ಕುಲ ಮಾಡಿ ಬಿಟ್ಟಿರಿ ಮಣ್ಣು ತಕ್ಕೊಂಡು. ಈ ಮಣ್ಣು ತಂದ ತಕೊಂಡ್ ಬಂದರಿ, ಅಲ್ಲಿ ನಿಧಿ ಹೊಂಟೈತೆ ಈ ಹುಡುಗರ್ನ ಯಾರೋ ಹೇಳ್ರತ್ತ ಅವ್ರಿಗೆ. ನಾವಂತೂ ಇಲ್ಲಿ ಸಿನೇಕ್ ಬಂದಿಲ್ಲ ಯಾರು.
ಸಣ್ಣ ಸಣ್ಣ ಕೂಸು ಕೂಸುಗಳು ಹೋದ್ ನಿಂದಿರ್ತಾರೆ ಅಲ್ಲಿ.
ಹಾ,
ಈಗ ನಿಧಿ ಐತೈತಳ ಅದ ಕ ಮಣ್ಣ ಮ್ಯಾಗೆಲ್ಲ ಬಂಡ್ರ ಗೊಜ್ಜೋದು ಇದರೆಲ್ಲ ಆಗೈತ್ರಲ್ಲ, ಆ ಮಣ್ಣ ಮ್ಯಾಗ ಮಾಡಿದಾರಲ್ಲ ರೀ.
ಎಲ್ರಿ? ಯಾರು ಮಾಡ್ಯಾರ್ರಿ ಅಲ್ಲಿ? ಯಾರ ನಾವು ಸನೇಕ್ ಹೋಗಿಲ್ರಿ ಅಲ್ಲಿ.
ಹಾಂ ಹಾಂ.
ಅದ ನಿಮ್ಮೆಲ್ಲ
ಒಬ್ರ ಹೆಂಗ್ ಸರ್, ಬೇರೆದವ್ರು ಅದಾರ್ರಿ ಅವ್ರು.
ಹ್ಮ್ ಹಾ
ನಿಮ್ಮೆಲ್ಲ ಗಂಭೀರ ಆರೋಪ ಮಾಡತ್ತಾರ ಅವರು, ಅದಕ್ಕೆ ನೀವೇನು ಹೇಳ್ತೀರಿ ಅಂತ?
ಹಾಂ ಹಾಂ
ಅದಾರ್ಲೆ ನಮ್ಮ ಮ್ಯಾಲ ಮಾಡ್ರಿ, ನಮ್ದು ಇನ್ಕ್ವೈರಿ ಅಲ್ರಿ, ನಮ್ದು ಇನ್ಕ್ವೈರಿ ಅಲ್ಲಿ. ಈಗ ತೋಟದಾಗ ಬೇಕಾರೆ ಎಲ್ಲಾರು ಕೇಳ್ರಿ ನೀವು, ನಮ್ದು ತಪ್ಪತ್ತು ಏನ್ ಅವ್ರ
ಪೂರ್ತಿ ಎಂಕ್ವೈರಿ.
ಹಾಂ
ತಪ್ಪತ್ತು?
ಅವ್ರ ಆರೋಪ ಯಾಕೆ ಮಾಡತ್ತಾರ ನಿಮ್ಮ ಮ್ಯಾಗ ರೀ?
ಆ
ಆರೋಪ ಯಾಕೆ ಮಾಡತ್ತಾರ ಅವ್ರು ನಿಮ್ಮ ಮ್ಯಾಗ ಯಾಕೆ ಆರೋಪ ಮಾಡತ್ತಾರ ಅವ್ರು?
ಆ ಅದ ರೀ ನಿಧಿ ಸಿಕ್ಕೈತೆ,
ಅದೇ ಎತ್ರ ಸಲುವಾಗಿ ಮಾಡತ್ತಾರ ಅದು?
ಅದ ಸಿಕ್ಕೈತೆ ಅವ್ರ ಪಾಲ ಕೊಡತ್ತ.
ಇಲ್ಲ ಇಲ್ಲ, ಅವ್ರಿಗೆ ನಿಮಗೆ ಏನ
ಏ ಅವ್ರ ಪಾಲ ಬೇಕತ್ತೆ,
ಯಾವ ಥರ ಫಲ ರೀ?
ಆ ಬಂಗಾರದಾಗ
ಆ ಬಂಗಾರದ ಪಾಲ್ ಬೇಕತ್ರಿ ಅವ್ರಿಗೆ.
ಇದಕ್ಕಿಂತ ಮುಂಚೆ ನೀವು ಅವ್ರ ಜೊತೆ ಕರೆಕ್ಟ್ ಆಗಿದ್ರೇನ್ರಿ?
ಆ ನಾವು ಗಪ್ಪ ಇದ್ರು, ಅವ್ರು
ಅವ್ರ ಜೊತೆ ಚಲೋ ಇದ್ರಿ?
ನಮ್ಗೆ ಜಗಳ ಜೋಟ ಏನೂ
ಗಪ್ಪಿದ್ರು. ಹಾ
ಏನೇ ಇಲ್ಲ.
ಇದ್ರಿಕಿಲ್ಲ ಪೈಲೆ ಇದ್ದು ನಮ್ಮಲ್ಲಿ ನಾವು ಇದ್ದು, ಅವರಲ್ಲಿ ಅವ್ರು ಇದ್ರು.
ಹಾ ಅವ್ರಿದ್ರು.
ಈ ಮಣಿ ತುಂಬದಣ ಇದು ಮತ್ತೆ
ಹಾಂ ಹಾಂ
ಮತ್ತ ಅವ್ರ ಏನು ಹಾದಿ ಬಂದ್ ಮಾಡ್ರು ಅವ್ನ ಕೇಳಿಲ್ಲ, ಏನ್ ಬಂದ್ ಮಾಡ್ರು ನಾವು ಕೇಳಿಲ್ಲ. ಅವ್ರು ಎಲ್ಲ ತೋಟದಾಗ ಒಟ್ಟಿ ಏನ್ ದುನಿಯಾನ ಮಾಡ್ತಾರ ಅವ್ರು.
ಯಾವಾಗಿಂದ್ರ ಆಗೈತ್ರಿ ಇದ?
ಈಗ ವರ್ಷ ಎರಡು ವರ್ಷ ಆತ್ರ ಅವ್ರದ್ದು ಐತೆ.
ಈಗ ಒಂದ್ ಎರಡು ವರ್ಷ ಆತ್ರಿ ಸರ್.
ಪಿ ಎಸ್ ಐನು ಬ್ಯಾಸೊತ್ತಾನ್ರಿ.
ಈ ಹೊಲ ಸಲುವಾಗಿ ರೀ?
ಮತ್ತೆ ಯಾಸಿ ಟಿಗಡಿ ಯಾರು ಹಾದಿ ಮೇಲೆ ಹೊಂಟ್ರ ಯಾಸಿ ಭೇದ ಬರೋದು.
ಹಾ ಇವ್ರ ಸಂಬಂಧ ಈ ಪಿ ಎಸ್ ಐನು ಬೇಸ ಬ್ಯಾಸೊತ್ತಾರ ಅವ್ರು. ಇವ್ರು ಬಂದ್ ಬಂದ ಎರ್ತಕ್ಕೆ ಇವ್ರು ಹೇಳಿ
ಆ ಪೇಜಾಬಿಗೆಲ್ಲ ಗೊತ್ತೈತ್ರಿ ಅವಾಗ, ಪಾಪ ಹೇಳಿಬಿಟ್ರಿ ಅವ.
ಹೋಗುದು, ಮತ್ತೆ ಮ್ಯಾಗಿನ ಅಧಿಕಾರಿ ಫೋನ್ ಹಚ್ಚು, ಇಲ್ಲಿ ಬಿಡುದ್ರೆ ಮ್ಯಾಗಿನ ಹೋಗುದು, ಡಿ ಎಸ್ ಪಿಗೆ ಹೋಗುದು, ಎಸ್ ಪಿಗೆ ಹೋಗುದು.
ಸುಳ್ಳ ಒಟ್ಟ
ಈಗ ಅವ್ರು ಸುಳ್ಳು ಆರೋಪ ಮಾಡತ್ತಾರ.
ಹಾಂ ರೀ, ಹಾಂ
ಸುಳ್ಳ ಮಂಡಾರಿ ಊರ್ ಬಾಯಿ ಮಂದಿನ ಕೇಳ್ರಿ ಆರ್ನು ಹಿನ್ನೋಲಿ
ಈಗ ತನಿಖೆ ಐತಂದ್ರ ನಾ ತನಿಖೆ ನಡೀಲಿ ಅಂತ ಹೇಳ್ತೀರೇನು?
ನಡೀರ್ಲ ನಡೀಲ್ರಿ, ತನಿಖೆ ನಡೀಲಿ ನಮ್ದೇನು.
ಒಟ್ಟು ನಡೀತಿ ಅದು. ಇದು ಮುಗಿತ್ರ ಒಟ್ಟು ಆರ್ಸಬಾರ್ದು ನಾವು. ಒಟ್ಟು ಕರೆ ಕಸ ಆಯ್ತು, ಏನಾಗೈತೆ ಆಗಲಿ ಮಾನಹಾನಿ ಕೇಸ್.
ಹಾಂ
ನಮ್ಮನ್ನ
ನೀವು ಜಮೀನು ಕೊಂಡು ತೊಗೊಂಡದ ಹಿರಿಯದ್ರದ ಅದ?
ಹಿರಿಯಾರ್ದು.
ಇದು ಯಾರು?
ಹಿರಿಯರ್ದ ಐತ್ರಿ. ಆಯ್ತು.
ಹಾಂ
ಈಗ ಅವರು ಇವ್ರ ಹೆಸರು ಪ್ರಕಾಶ್ ನಿಂಗನೂರ್ ಅಂತೇಳಿ ಇಲ್ಲಿ ನಿಧಿ ಸಿಕ್ಕತಿ, ಅದನ್ನ ನೀವು ಯಾರು ಅವ್ರ ಅಂತಂದ್ರೆ ತೊಗೊಂಡೋಗ್ಯಾರ ಅಂತ ಅವ್ರು ಕಂಪ್ಲೇಂಟ್ ಮಾಡ್ರೆ.
ಹಾಂ ಹಾಂ.
ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ನನ್ನ ಬದಲ್ ನಾ ಏನು ಹೇಳ್ತೀನಿ ಸರ, ನಿಧಿ ನಾನು ನೋಡಿಲ್ಲ, ಯಾರು ನೋಡಿಲ್ರಿ.
ಹ್ಞೂ
ಇಮ್ಲೋ ನಿಂಗ್ನೂರು ನೋಡ್ಯಾಳ್ರಿ ಇಲ್ಲಿ. ಆಕಿ ಎಬ್ಬಿಸಿದಕ್ಕೆ ನಿಧಿ ಐತೆ ಹೇಳಿದಕ್ಕೆ ನಾ ಇಮ್ಲೋ ನಿಂಗ್ನೂರು ಅಂತೇಳಿ ನಾನು.
ಇಲ್ಲೇ ಅದಾರ ಅವ್ರ ಅನ್ಪ ಅಕ್ಕಾರ, ನೀವು ಅಲ್ಲ ಇವ್ರ ಬರ್ರಿ ಅಕ್ಕಾರ ಬರ್ರಿ ನೀವು ಇಲ್ಲಿ.
ಇಲ್ಲ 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 ಸರ, ಅವ್ರನ್ನೂ ಕೇಳ್ರಿ.
ಹ್ಞೂ
ನಾನ್ಕ ಬಿದ್ದಿಲ್ಲ ಮೊದಲ. ಇವ್ರು ತಲೆ ಬ್ಯಾಸರ ಕಡಿಸಿ ನನಗೆ ಸಾಕಾಗಿತ್ತು ನನಗೆ.
ಅದು ಹೋಗ್ಲಿ, ಅದೇನು ಮಾಡ್ರಿ ಇದ್ರ ಬಗ್ಗೆ ಹೇಳ್ರಿ, ಏನು ಹೇಳ್ತೀರಿ ನೀವು?
ಇದ್ರ ಬದಲು ನನ್ನ ಕಡೆ ಏನ್ಕ ನಿಧಿ ಸಿಕ್ಕಿರ ಬೆಕ್ಕದಂಗೆ ಎಂಕ್ವೈರಿ ಮಾಡ್ರಿ. ಆದ್ರ ಒಂದು ವರ್ಷ ಅಲ್ದ ನಾಲ್ಕು ವರ್ಷ ಹತ್ತು ವರ್ಷ ಇಟ್ರು ನಾ ಜೈಲಿ ಇರಾಕತ್ತೆ ಅದನ್ರಿ. ಸಿಕ್ಕಿತ್ತಂದ್ರ ರೀ, ಸಿಕ್ಕಿತ್ತಂದ್ರ ನಾ ತಯಾರ.
ಅಪ್ಪಿ ನೀ ಇವನ ಯಾರಪ್ಪಿ? ಅಪ್ಪಿ ಏನ್ ಹೆಸರು?
ಇಲ್ಲಿ ಬಾಪ್ಯ, ಮುಂದೆ ಬಾ.
ಬಾ ಇಲ್ಲಿ ಬಾ.
ಹಾಂ, ನಿಲ್ಲ, ಈ ಕಡೆ ಈ ಕಡೆ. ಹಾಂ,
ಅಲ್ಲಿ ಶಾಲೆಯಲ್ಲಿ ಹೋಗಿ. ಹೌದಾ? ನೀ ಇಲ್ಲಿ ಏನ್ ನೋಡಿದಪ್ಪಿ ಮೊನ್ನೆ?
ಇದು ದಾಡ್ದಿತ್ರಿ ಅದ ಆದ್ರಿ ನಿಂದ್ರಂದ್ರಿ ನಿಂದ್ರ ಅಂದ್ರಿ ಅದು ನಿಂದ್ರಲಿಲ್ಲ, ಬರಾಕ್ ಕೊಡ್ಲಾರಿ, ಮ್ಯಾಗಿನ ಮಣ್ಣು ಬಿತ್ರಿ.
ಹ್ಮ್ ಅಲ್ಲಿ ಅಲ್ಲಿ ಆ ಕಡೆ ಆ ಕಡೆ. ಹ್ಮ್ ಹ್ಮ್ ನೀ ಎಲ್ಲಿದ್ದಿ, ಏನ್ ಮಾಡತ್ತಿದ್ದಿ?
ಆತ್ರಿ, ಇಷ್ಟ ಗೊತ್ತ್ರಿ. ಯಾ ಇಲ್ಲೇ ನಿಂತೀನಿ ರೀ ನಾ.
ನೀನು ಇಲ್ಲೇ ಇದ್ದಿ.
ಹಾಂ ರೀ.
ಎಷ್ಟೊತ್ನಾಗದ?
ಇನ್ನು ಸಂಜೆ ಆಗ್ತದೆ.
ಸಂಜೆ ಹೊತ್ನಾಗ.
ಏನು ಹೆಂಗಿತ್ತು ಕಲರ್ ಹೆಂಗಿತ್ತು?
ಕಲರ್ ಹೆಂಗಿತ್ತು?
ಕಲರ್ ನೋಡ್ರಿ, ಇದು ದೊಡ್ಡದಿತ್ತು ರೀ.
ದೊಡ್ಡ ಇತ್ತು, ದೊಡ್ಡದಿತ್ತು. ಅದ್ನೇನು ಆಗಿಂದಾಗ ತೆಗೆದು ನೋಡ್ರ ಅಥವಾ ಅಲ್ಲೇ ಬಿಟ್ರ?
ಅಲ್ಲೇ ಬಿಟ್ರಿ, ಅಲ್ಲೇ ಬಿಟ್ರಿ.
ಹ್ಮ್
ಅದನ್ನ ಯಾರು ಬಿಡ್ಲಿ, ಅದನ್ನ ಫಸ್ಟ್ ಹಾಡ್ರಿ, ಅದು ಕಾಣಿಸ್ಲಿಲ್ಲ ರೀ, ಆಮೇಲೆ ಬಿಟ್ರಿ.
ಹ್ಮ್ ಹ್ಮ್ ಅಷ್ಟ ಅದ್ರ ಬಳಿಕ ಯಾರು ತಕ್ಕೊಳ್ಳೋದು ನೋಡಿ ಅದನ್ನೇನು ನೋಡ್ಲಿಲ್ಲ.
ಆತು. ಹಾಂ
ನೀವು ಹೋಗಿ ಮನ್ಯಾಗ ಹೇಳಿದೇನೇನ?
ಅಂತ ಹೇಳ್ತಾನೆ.
ಹೋಗಿ ಮನ್ಯಾಗ ಹೇಳಿದಿ?
ಹಾಂ ರೀ.
ನೀ ಮನ್ಯಾಗ ಹೇಳಿದಿ ನಿಮ್ಮ ಮನ್ಯಾಗ?
ನೀ ಯಾರಿಗೆ ಹೇಳಿದೆ, ಯಾರಿಗೆ ಹೇಳಿದಿನ ಅವಾಗ ಹಿಂಗೆ ಐತೆ ಹಿಂಗೆ ಸಿಕ್ಕತ್ತೀನಿ.
ಮನಿ ಯಾರು ಹೇಳಿದ್ರಿ? ಮಾತಾಡಿದ್ರೆ ಮನೆ ಹೋಗಿಲ್ಲ.
ಹಾಂ.
ಹಾಂ.
ಏನಿದೆ?
ಏನಂತ ಹೇಳಿದ್ರು?
ಏನಂತ ಹೇಳಿದೆಪಿ?
ಅಲ್ಲಿ ಇಲ್ಲಿ ಅಲ್ಲಿ ಹ್ಯಾಂಡೆ ಬಿದ್ದೈತಿ.
ಅಂಡೆ ಬಿದ್ದು ಅಂಡೆ ಥರನೇ ಇತ್ತಲ್ಲ, ನೋಡಿ ನೀನು, ಅಂಡೆ ಥರನೇ ಇತ್ತು ಅಂತ ಹೇಳ್ತಲ್ರಿ ಹುಡುಗ.
ಸರಿ ಇತ್ತಾರೆ ಎನ್ಕ್ವೈರಿ ಮಾಡ್ರಿ,
ಇತ್ತರ ಮಾಡ್ರಿ.
ಸರ ಸರ ಸರ
ಒಳಗೆ ಹೊಕ್ಕಿ ಹ್ಮ್ ಹಾ
ಹಡ್ಡಿ ಹಡ್ಡಿ ತೆಗೆದು ಎನ್ಕ್ವೈರಿ ಮಾಡ್ರಿ ಸರ್.
ಸರ ಇತ್ತರ್ರಿ ನಾಯಿ ತಗೊಂಬರ್ರಿ ಸರ, ನಾಯಿ ತಂದ ಎನ್ಕ್ವೈರಿ ಮಾಡಿ ಸರ್.
ಎನ್ಕ್ವೈರಿ ಮಾಡ್ರಿ. ಹಾ ಮಾಡ್ರಿ ಮಾಡ್ರಿ, ನಾಯಿ ತೊಗೊಂಬರ್ರಿ, ಏನ್ ತೊಗೊಂಬರ್ತೀರಿ ಬರ್ರಿ.
ಒಂಟಿ ಒಂಟಿ ತೊಗೊಂಬರ್ರಿ, ಮೆರಿ ತೊಗೊಂಬರ್ರಿ, ಕಬಟ್ ಹಾಕಿ ಹಡ್ಡಿ ತೆಗೀರಿ, ಬಂಗಾರ ತೆಗೀರಿ, ಹೊರಟ
ಖರೇ ಎದಕ್ ನಾವು ತಯಾರ ಒಟ್ಟು. ಹಾ
ಹಾ ಬಂದ್ರಿ.
ಬಿಡುಗಡೆ ಮಾಡಿ ಹೊರಗದ.
ಅದು ಹೊರಗೆ ಬರಲ್ರಿ, ಈಕೆ ತುಲ್ ಈಕಿನ ನೋಡಕ್ರಿ.
ಏ
ಹಲೋ ತಡ್ರಿ ಒಂದ್ ಎರಡು ನಿಮಿಷ ಹಂಗೆ
ಎಲ್ಲಿ
ಇಲ್ಲ ಇಲ್ರಿ, ಹಂಗಾಯ್ತು
ಮಾತಾಡ್ಬಾರ್ದು.
ಈ ದಗದ
ತಡಿ ಆಯ್ತು.
ಸರ್ ಅದ.
ಮಾಡಕ್ ಈಕಿ ತುಲ್ ಇವ್ರನ್ನ
ಹಲೋ
ಇವ್ರು ಹೇಳಕಿನ
ಬೋಳಿಸಿ ಬಿಡ್ತಾನ.
ಹಲೋ,
ಕೇಳಕಿನ ತಲೆನ ಬೋಳ್ತಾರ ಸರ.
ಈಕಿ ತೂಲ್ ಈಕಿನ
ನಿಮ್ಗೇನ್ ಬಂದಾರ ಪಾಪ, ನಿಮ್ಗೇನ್
ನಾನು ನೀವು ಲೊಕೇಶನ್ ಕಳಿಸ್ತೀನಿ.
ಹಾ ಹರಿ ನಾನು ರೆಕಾರ್ಡ್ ಮಾಡಿ ಮಗನ.
ಸಂಬಂಧ ಇಲ್ಲ ಅದ. ನಿಮ್ದು ಏನ್ ಮಾಡೋದು ಮಾಡ್ರಿ ನೀವು.
ಬರ್ಲಿ ಕಾಕರ, ನೀವು ಹಿರಿಯರಿದ್ರೆ ಹಂಗೆಲ್ಲ ಮಾತಾಡ್ಬಾರ್ದು.
ಎಲ್ಲ ಎಟ್ ನೀ ಕಾಗದ
ಹೆಂಗ್ರಿ ಸರ, ನಾಲ್ಕು
ಇಲ್ಲ ಸರ, ಇಲ್ಲ
ತೊಡ್ದಾಗ ಮಗಂದ
ಸರ ಸರ ಸರ
ಸರ,
ಎಲ್ಲೆಲ್ಲ ಕಾಗಳೆ
ಸರ ಸರ ಒಂದ್ ಒಂದ್ ಮಾತ್ರ ಸರ
ನಾಲ್ಕು ಸಾಹೇಬ್ರ ಏನ್ ಬಾಯಿ ಏನ್ ಬರ್ತದೆ ಅದನ್ನ ಬೈತಾರ
ಸಾಲಿಗಳು ಬಂದ್ ಮಾಡ್ಯಾನ ಮಗ,
ಇಲ್ಲ ಸರ. ಸರ ಅವ್ರು ಮಾತಾಡೋದು ಬರಬರಿ
ರಿಕ್ವೆಸ್ಟ್ ಸರ.
ಓದಿತ್ತ ಮಗ ಬಂದ್ ಇಂಥ ಅಪಾಲ್
ಐತ್ರಿ,
ಹತ್ತು
ಬಂದ್ ಮಾಡಿ ಜಗತ್
ಅವ್ರು ಮಾತಾಡೋದು ಬರಬರಿ ಐತ್ರಿ.
ಇಟ್ಕೊಂಡಿರ್ತಾನ್ರಿ, ಒಂಟಿ
ತುಂಬಾ ಎಲ್ಲ ಮಾಡ್ಯಾನ ಒಟ್ಟ.
ಸುಮ್ನೆ ಎದಕ್ ಮಾತಾಡುವ ಇಲ್ಲಿ ಅಂತಂದ್ರ ಸರ,
ಅಲ್ಲಿ ಸಮಾಧಾನ
ಇವ್ ಸೆರೆ ಕುಡ್ದಾರ ಯಾಲಿ ಇವನು ಸಮಾಧಾನ ಅಂದ ಹಿಂಗ್ ಹಟ್ಟನ್ರಿ ಈಗ ಎಲ್ಲಾರು.
ನಾವ್ ಆಪ್ಸತ್ ಮಗಾರ್ನ
ಇಂತೆಲ್ಲ ಹಿರಿಯರಿದ್ರಿ ಅಂತೆಲ್ಲ ಮಾತಾಡ್ಬಾರ್ದು.
ಅದಕ್ಕ ರೀ ಸಮಾಧಾನ ಎಷ್ಟು ಸಮಾಧಾನ ತಲಿಂದ ಮ್ಯಾಲ ಬಂದತಿ,
ಮಾತಾಡ್ಬಾರ್ದು ಸರ್. ಹದಿನೈದು ದಿನ ಹೊತ್ತಾದ್ರೆ ನಮ್ ನಿದ್ದೆ ಮಾಡ್ಕೊಡಲ್ರಿ.
ನೀವು ಹೊಲಸು ಮಾತಾಡ್ಬಾರ್ದು.
ರಿಕಾರ್ಡ್ ಮಾಡ್ರಿ ಸಾಹೇಬ್ರ.
ತಲಿಂದ ಮ್ಯಾಲ ಬಂದತಿ, ಇವ್ನು ಒಟ್ಟ ಇಡಂಗಿಲ್ಲ
ಸರ ಸರ
ಬಂಗಾರ ಸಿಕ್ಕರೆ ನೀವು
ಈಗ.
ಸ್ಟೇಷನ್ದಾಗ ರೀ ಪಿ ಎಸ್ I ಸಾಹೇಬ್ರ ಮುಂದ್ರಿ ಬಿಡ್ಯಾಕ್
ಓದ್ಬಿಡ್ರಿ ಸರ್ ಅದನ್ನ.
ಹಾ ಮಗನ ಇವ್ನು ನೀವು ಒಟ್ಟ ಇಡಂಗಿಲ್ಲ.
ಬರ್ತಾರ್ರಿ ಅವ್ರು. ಸರ್ ಹೆಂಗ ನೋಡ್ರಿ
ಬಂಗಾರ ಸಿಕ್ಕರು ನೀವು ಓದ್ಬಿಡ್ರಿ ಅದನ್ನ, ಎನ್ಕ್ವೈರಿ ಮಾಡ್ರಿ ಅದನ್ನ ಸಾಹೇಬ್ರು.
ಹಾ
ಎನ್ಕ್ವೈರಿ ಮಾಡೋನು ಆಯ್ತು, ಸ್ವಲ್ಪ ಹಂಗೆಲ್ಲ ಹೊಲಸು ಹೊಲಸು ಮಾತಾಡ್ಬಾರ್ದು.
ಹಾ
ಇಲ್ರಿ ಸರ, ಎಷ್ಟೈತಲ್ರಿ
ಅವ ಅವ ಮಾತಾಡ್ ನೋಡ್ರಿ, ಇಲ್ಲ ಜನ್ಮ ಮಾಡಂಗಿಲ್ರಿ
ಇಲ್ಲ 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 ಇಲ್ಲ.
ಸರ್ ನಮಸ್ಕಾರ ರೀ.
ನಮಗ್ ಕುತ್ತಿಗೆ ಬಂದತಿ. ಇವ್ನು ಒಟ್ಟ ಬಿಡಂಗಿಲ್ಲ ನಾವು.
ಇದನ್ನೆಲ್ಲ ತೋಟದಾಗೆಲ್ಲ ಮಸಿ ಹಚ್ಬಿಟ್ಟಾನ ಒಟ್ಟು ಎಲ್ಲೆಲ್ಲಿ ಏನ್ ಮಾಡಿ ಹೋಗ್ಬೇಕು
ಮಾತಾಡ ಸರ್, ಈಗ ಜಸ್ಟ್ ಫೋನ್ ಮಾಡಿದ್ರಿ
ಸರ್. ನಮ್ಮ ಮನ್ಯಾಗ ಕರಿಯಾಕ ಬರ್ಬೇಕ್ರಿ?
ಮಾಡಿಬಿಟ್ಟಾನ ಎಲ್ಲ.
ಗೊತ್ತಾನ ಬಾಯಾಗ
ನಮ್ಮ ಮನೆಗೆ ಯಾಕೆ ಕರಿಯಾಕ ಬರ್ಬೇಕ್ರಿ ಹನ್ನೆರಡು ಗಂಟೆಕ? ಅದ್ ಕಾರಣ ಬೇಕಾಯ್ತ್ರಿ ನಮ್ಗೆ.
ಏನ್ ನಮ್ಮ ಮನೆಗೆ ಎದಕ್ ಬಂದಿರಿ ಇವ್ರು? ಎರಡ್ ದಿನ
ಹಾ,
ನಮ್ ನಮ್ಮ ಮನೆಗೆ ಯಾಕೆ ಬಂದು ಎಬ್ಬಿಸಿರ್ರಿ
ಎದಕ್ ಬಂದಿರಿ ನಮ್ಮ ಮನೆಗೆ?
ನೀ ಎದಕ್ ಬಂದ್ರಿ ನಮ್ಮ ಮನೆಗೆ?
ಇದ್ರ ನಮ್ಮ ಮನಿಗೆ ಯಾಕೆ
ಸರ್?
ಎದಕ್ ಬಂದ್ರಿ ನೀವು?
ಅದೈತಿ ಎದಕ್
ಬಂದಿರಿ ನೀವು?
ನಮ್ಮ ಮನೆಗೆ ಯಾಕೆ ಬಂದು ಎಬ್ಬಿಸಿರ್ರಿ ಇವ್ರ?
ಬಂದಿರಿ? ಕನಸಾಣಂಗ ಇವ್ರದ್ದು.
ಈಗ ಗುರುಜಿ, ನಾವೊಂದ್ ಮಾತು ಹೇಳ್ತೀನಿ ರೀ, ಅಲ್ಲಿ ಯಾರು ಅಲ್ಲಿ ಆಗೇ ಇಲ್ರಿ.
ಅಲ್ಲ ಮಗ, ರಾತ್ರಿ ಎರಡುವರೆಗೆ ಬಂದ ನಮ್ಮ ಮನೆಗೆ ಕುಂಡಿ ಕೆಟ್ಟ ಮಗಂದ
ಅದು ಆಕ್ಚುಲಿ ಬಡದದ್ದು ನಮ್ ಯಾರ ಹೋಮ್ ಗಾರ್ಡ್ ಅದ, ಇದು ಗಾರ್ಡ್ ಇರ್ತಾರಲ್ರಿ ಫಾರೆಸ್ಟ್, ಅವನ್ ಪಾಪ ವಯಸ್ಸಾದವನು, ಅದು ಮಸ ಐವತ್ತರ ಮ್ಯಾಗ,
ಕಾಕ ಒಂದಿಟ್ಟಾಗಪ್ಪ.
ಏನೈತಿ ಮಾಡ್ಕೊಂಡು ಹೋಗ್ಲಿಕ್ಕೆ
ಅವನಿಗೆ ಕಲ್ದ ಬೆನ್ನ ಕಲ್ ಬೆನ್ನ ಕಲ್ ತಂದ್ ಹಾಕ್ಯಾರ್ರಿ.
ನಿಮ್ದು ಏನೈತೆ ಅದನ್ನ ಮಾಡ್ಕೋತೀರ, ನಾವ್ ಅದಕ್ಕೂ ಗಟ್ಟಿ ಅದೀವು.
ನೋಡ್ತಿದ್ದಾಗ ಹೋಗ್ತೀನಿ.
ನಂದ್ ಎರಡು
ನಿಮ್ಮ ತುಲ್ಲ ಅದಕ್ಕೆ ಗಟ್ಟಿ ಅದೀವು.
ಎದಕ್ ಕಟ್ಟಿರಲ್ಲ ನೀ? ಎಲ್ಲ ಕಟ್ಟಿದೀನಿ.
ನೀವು ಅಂದ್ರೆ ನಿಮ್ ಕೈ ಹೆಚ್ಚಂತು ನಾವು.
ಕಂಪ್ಲೇಂಟ್ ಮಾಡಿದ್ರು.